ಓಕೆ, ಈಗ ಅರ್ಧ ಹಾಲಾಸನ ಯಾವುದು? ಇದು ಅರ್ಧ ಹಾಲಾಸನ, ರೈಟ್? ಪೂರ್ಣ ಹಾಲಾಸನ ಎಲ್ಲ ರೀತಿನೂ ಮಾಡಿದ್ವಿ. ಈಗ ಸರ್ವಾಂಗಾಸನ ಒಂದು ವಿತ್ ಹ್ಯಾಂಡು, ವಿತೌಟ್ ಹ್ಯಾಂಡು ಎರಡೂ ಮಾಡ್ಬೋದು. ಎರಡೂ ತೋರಿಸ್ತೀನಿ. First with hand. Okay, see, 1, then bring it down. Okay, 2, ಈ ಹಿಪ್ಪನ್ನು ಫುಲ್ ಎತ್ತಬೇಕು, ಕೆಳಗಿಳಿಸ್ಬೇಕು. ಈಗ ಹಸ್ತವನ್ನು ಕೆಳಗಡೆನೇ ಇಟ್ಟು ಪ್ರಾಕ್ಟೀಸ್ ಮಾಡ್ತೀನಿ ವಿತೌಟ್ ಹ್ಯಾಂಡ್ ಸಪೋರ್ಟ್ ಅನ್ನೋರಿಗೆ. 1 2 1 2. ಓಕೆ, ಇದಕ್ಕಿಂತ ಇನ್ನು ಸ್ವಲ್ಪ ಗ್ರಿಪ್ ಬೇಕು ಅನ್ನೋರು ಮ್ಯಾಟ್ ಇಟ್ಕೊಳ್ಳಿ. ಓಕೆ, 1 2, ನೆಲಕ್ಕೆ ಬರಲೇಬೇಕು. 3 4. ಓಕೆ, ಇನ್ನು ಸ್ವಲ್ಪ ಅಡ್ವಾನ್ಸಾಗಿ ಮಾಡ್ತೀನಿ ಅನ್ನೋರು ಕೈ ಹಿಂದೆ ಇಟ್ಕೊಳ್ಳಿ. ಓಕೆ, ಇಲ್ಲಿಂದ ಲಿಫ್ಟ್ ಮಾಡಿ. ನನಗೂ ಕಷ್ಟನೇ ಆಗ್ಬೋದು ಇದು. I try my best. 1 2 3. Okay, ಎಲ್ಲ ರೀತಿ ತೋರಿಸಿದ್ದೀನಿ. ನಿಮ್ಮದೇ ಆದ ರೀತಿಯಲ್ಲಿ ಯಾವ್ಯಾವುದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಲಿಫ್ಟ್ ಮಾಡ್ಬೋದು. ಒಳ್ಳೆ ಬ್ರೀತ್ ಜೊತೆ ಪ್ರಾಕ್ಟೀಸ್ ಮಾಡಿ. ಕಮಾನ್, ಸ್ಟಾರ್ಟ್. ಕೌಂಟ್ ಕೊಡ್ತಾ ಇರ್ತೀನಿ ನಾನು, ಫಾಲೋ ಮಾಡಿ ಅಷ್ಟೇ. 1.